ಹಾಯ್, ಹಲೋ, ನಮಸ್ಕಾರ ಎಲ್ಲ ಪ್ರೀತಿಯ ಚಂದಾದಾರರಿಗೆ. ಮತ್ತೊಂದು ವಿಡಿಯೋಗೆ ತಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ತಾವೇನು ನಿನ್ನೆ ಮೊನ್ನೆಯಿಂದಲೂ ಕೂಡ ನೋಡ್ತಾ ಇದ್ದೀರಾ, ಹಲವಾರು ಭಾಗಗಳಲ್ಲಿ ರ್ಯಾಪಿಡೋ ಸಂಸ್ಥೆಯ ವಿರುದ್ಧವಾಗಿ ಆಟೋ ಚಾಲಕರುಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂತಹ ರೀತಿಗಳನ್ನು ನೋಡ್ತಾ ಇರ್ಬೋದು. ಅದರ ಜೊತೆಯಲ್ಲಿ ಕೆಲವು ಬೈಕ್ ಟ್ಯಾಕ್ಸಿಯ ಚಾಲಕದಾರರು ಏನು ಇವರದೇ ಕಂಪನಿ, ಇವ್ರುಗಳೇ ಕಾನೂನನ್ನು ಬರೆದಿರೋ ರೀತಿಯಲ್ಲಿ ನಮ್ಮನ್ನು ಇವ್ರು ಯಾರು ಪ್ರಶ್ನೆ ಮಾಡೋಕೆ ಅನ್ನೋ ರೀತಿಯಲ್ಲಿ ಕೆಲವು ಸೋಷಿಯಲ್ ಮೀಡಿಯಾಗಳಲ್ಲಿ ಚೆನ್ನಾಗೇ ವೈರಲ್ ಆಗ್ತಾ ಇದೆ ವಿಡಿಯೋಗಳು. ಒಂದು ವಿಚಾರವನ್ನು ತಾವುಗಳೆಲ್ಲರೂ ಕೂಡ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಕಾನೂನಿಗಿಂತ ದೊಡ್ಡವರು ಯಾರೂ ಅಲ್ಲ. ನಿಮ್ಮ ಸಂಸ್ಥೆಗೆ ನಾವು ದುಡಿದು ಬಿಸಾಕಿದ ದುಡ್ಡಿನಲ್ಲಿ ನಿಮ್ಮವರು ಕೋರ್ಟ್ನ ಅಂಗಳದಲ್ಲಿ ಕೇಸನ್ನು ಇಟ್ಕೊಂಡು ಆಟ ಆಡಿಕೊಂಡು ನಿಮ್ಮಂತಹ ಎಜುಕೇಷನ್ ಫೂಲಿಸ್ಟ್, ಅಂದರೆ ವಿದ್ಯಾವಂತರಾಗಿ ಅನಾಗರಿಕ ರೀತಿಯಲ್ಲಿ ನಡ್ಕೊಳ್ಳುವಂತಹ ನಿಮ್ಮಂಥವ್ರನ್ನ ಬಳಕೆಯನ್ನು ಹೇಗೆಲ್ಲ ಮಾಡ್ಕೋಬೋದು ಅಂತಕ್ಕಂಥದ್ದನ್ನು ಇಂಥ ರೆಡ್ ಕಾರ್ಪೆಟ್ ಕಂಪನಿಗಳನ್ನು ನೋಡಿ ಕಲಿಬೇಕು. ಸ್ನೇಹಿತರೆ, ಬೆಂಗಳೂರಿನಲ್ಲಿದ್ದಂತಹ ಬೈಕ್ ಟ್ಯಾಕ್ಸಿಯ ವಿಚಾರ ಇವತ್ತು ಹಲವಾರು ಜಿಲ್ಲಾ ಕೇಂದ್ರಗಳಿಗೂ ಕೂಡ ಕಾಲಿಟ್ಟು ದೊಡ್ಡ ಮಟ್ಟಕ್ಕೆ ಧ್ವನಿಯನ್ನು ಎತ್ತುತ್ತಾ ಇದೆ. ಅಂದರೆ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕಾದಂತಹ ಇಲಾಖೆಗಳು ಎಷ್ಟು ಸುವ್ಯವಸ್ಥೆಯನ್ನು ಕಳ್ಕೊಂಡಿದ್ದಾವೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಜನ ಜನಗಳ ಮಧ್ಯದಲ್ಲಿ ಗಲಾಟೆಗಳನ್ನ ತಂದಿಡುವುದೇ ಈ ರಾಜಕಾರಣಿಗಳ ದೊಡ್ಡ ಷಡ್ಯಂತ್ರ. ಅದನ್ನು ಸ್ಪಷ್ಟವಾಗಿ ಅದರಲ್ಲೂ ಈ ಸಾರಿಗೆ ಇಲಾಖೆ ಅಧಿಕಾರಿಗಳು ಮತ್ತು ಕಾನೂನು ಇಲಾಖೆ ಅಧಿಕಾರಿಗಳು ಚೆನ್ನಾಗೇ ನಿರ್ವಹಿಸ್ಕೊಂಡು ಬರ್ತಾ ಇದ್ದಾರೆ. ಆದರೆ ನನಗೆ ಒಂದು ಡೌಟ್ ಏನು ಅಂದರೆ, ಇಷ್ಟೊಂದೆಲ್ಲ ಇಲಾಖೆಗಳನ್ನು ಮೇಂಟೈನ್ ಮಾಡೋದಕ್ಕೆ ಇವ್ರಿಗೆ ಅಷ್ಟೊಂದು ದುಡ್ಡು ಎಲ್ಲಿಂದ ಬರುತ್ತೆ ಅನ್ನೋದು ಕೂಡ ಒಂದು ಡೌಟ್ ಇದೆ ಸ್ನೇಹಿತರೆ. ಯಾಕೆಂದರೆ ಇವತ್ತು ಮೈಸೂರಿನಂತಹ ನಗರದಲ್ಲಿ ಆಟೋ ಚಾಲಕರುಗಳು ಒಂದು ಪ್ರೊಟೆಸ್ಟನ್ನು ಮಾಡಿದರೆ, ಇಲ್ಲ ನೀವು ಕಾನೂನಿನ ವ್ಯಾಪ್ತಿ ಒಳಗಡೆ ನೋಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಮತ್ತು ಕೆಲವು ಬೈಕ್ ಕಂಪನಿಗಳಿಗೆ ಮತ್ತು ರೈಡರ್ಗಳ ಪರವಾಗಿ ಮಾತಾಡುವಂತಹ ಹಲವಾರು ಇಲಾಖೆಯ ಅಧಿಕಾರಿಗಳನ್ನ ನೋಡಿದಂಥ ಸಂದರ್ಭದಲ್ಲಿ ಇವರೆಲ್ಲ ಕಾನೂನು ಕಾಪಾಡೋದಕ್ಕೆ ಅಂತ ಬಂದಿದ್ದಾರಾ, ಇಲ್ಲ ರೆಡ್ ಕಾರ್ಪೆಟ್ ಕಂಪನಿಗಳನ್ನೇ ಬೆಳೆಸ್ಬೇಕು ಅಂತ ಬಂದಿದ್ದಾರೋ ಅಂತಕ್ಕಂಥದ್ದು ಒಂದು ಡೌಟು ಅಷ್ಟೇ ಸ್ಪಷ್ಟವಾಗಿ ಕಾಣ್ತಾ ಇದೆ. ಸೊ ಏನೇ ಆಗಲಿ, ಕರ್ನಾಟಕ ಹೈಕೋರ್ಟ್ನಲ್ಲಿ ಇಷ್ಟರಲ್ಲೇ ತೀರ್ಮಾನ ಏನು ಅಂತಕ್ಕಂಥದ್ದನ್ನು ತಿಳಿಸುತ್ತೆ. ಆ ತೀರ್ಪಿನ ನಂತರದಲ್ಲೂ ಕೂಡ ಇಂತಹ ಎಜುಕೇಷನ್ ಫೂಲಿಸ್ಟ್ಗಳು ಏನಿದ್ದಾರೆ, ಈ ಬೈಕ್ ಟ್ಯಾಕ್ಸಿಯನ್ನು ಮಾಡುವಂತಹ ಎಜುಕೇಷನ್ ಫೂಲಿಸ್ಟ್ಗಳು, ನಮ್ಮಂಥ ಅನ್ಎಜುಕೇಟೆಡ್ ಫೂಲಿಸ್ಟ್ಗಳಲ್ಲ ಅವರು, ಎಜುಕೇಷನ್ ಮಾಡಿರುವಂತಹ ಇಂತಹ ಅನಾಗರಿಕ ಕೆಲಸ ಕಾರ್ಯಗಳನ್ನ ಮಾಡುವಂತಹ, ಅನಧಿಕೃತ ಕೆಲಸ ಮಾಡುವಂತಹ ಕಂಪನಿಗಳನ್ನು ಕೂಡ ಒಪ್ಕೊಳ್ಳುವಂತಹ ಪೊಲೀಸ್ಗಳಿದಾರಲ್ಲ, ಅವ್ರುಗಳಿಗೆ ಹೇಳೋದೇನೆಂದರೆ, ಈ ಕರ್ನಾಟಕ ಹೈಕೋರ್ಟ್ನ ತೀರ್ಪು ಬಂದ ನಂತರದಲ್ಲೂ ಕೂಡ ತಾವು ಏನು ತೀರ್ಮಾನವನ್ನು ಕೈಗೊಳ್ತೀರಾ, ಅದನ್ನು ಹೀಗೇ ಮುಂದುವರ್ಸ್ಕೊಂಡು ಹೋಗ್ತೀರಾ ಏನು ಅನ್ನೋದನ್ನು ಕೂಡ ನಾವು ಕಾಯ್ತೀವಿ. ಯಾಕೆಂದರೆ ಕಾನೂನಿನ ಮೇಲೆ ನಂಬಿಕೆ ಇಟ್ಟಿರೋದ್ರಿಂದಲೇ ಸತತವಾಗಿ 9 ವರ್ಷಗಳಿಂದಲೂ ಕೂಡ ನಾವು ಕಾಯ್ತಾ ಇರ್ತಕ್ಕಂಥದ್ದು. ಅದನ್ನು ಬಿಟ್ಟು ನಿಂತಿದ್ದಿದ್ರು ಕೂಡ ಅದು ಬೇರೆ ರೀತಿಯಲ್ಲಿ ಹೋರಾಟಗಳನ್ನ ಮಾಡಿಕೊಂಡು ಗೆಲುವು ತಗೋಬೋದಾಗಿತ್ತು. ಆದರೆ ನಿಮ್ಮವರು ಕಾನೂನು ಮೊರೆ ಹೋಗೋದಕ್ಕೆ ಈ ದೇಶದ ಕಾನೂನುಗಳನ್ನ ಹೇಗೆ ಕಟ್ಟಿ ಹಾಕಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿರ್ತಕ್ಕಂಥವ್ರು, ಇದೇ ಕಾನೂನು ಬಲ್ಲಂಥವ್ರು, ಒಳ್ಳೆ ಒಳ್ಳೆ ಜಾಗಗಳಲ್ಲಿ ಕುಳಿತುಕೊಂಡಿರುವಂಥವರೇ ನಿಮ್ಮ ಕಂಪನಿಗಳಲ್ಲಿ ಇವತ್ತು ಮಾರ್ಗದರ್ಶನಗಳನ್ನ ಕೊಟ್ಟು ಏನೆಲ್ಲ ಮಾಡಬೇಕು ಅದನ್ನು ಮಾಡ್ತಾ ಇರ್ತಕ್ಕಂಥವ್ರು. ಆದರೆ ಏನು ಆಟೋ ಚಾಲಕರುಗಳು ದರೋಡೆಕೋರರು ಅಂತಿರಲ್ಲ, ನಿಮಗೆ ತಾಕತ್ತು ದಮ್ಮು ಅನ್ನೋದಿದ್ರೆ ಆ ದರೋಡೆ ಮಾಡುವಂತಹ ಆಟೋ ಚಾಲಕರುಗಳನ್ನ ಹೋಗಿ ಅಲ್ಲಿ ನಿಂತ್ಕೊಂಡು ಪ್ರಶ್ನೆ ಮಾಡಿ, ಅಲ್ಲಿ ನಿಂತ್ಕೊಂಡು ಪ್ರಶ್ನೆ ಮಾಡ್ರಿ. ನಿಮ್ಮ ಕಂಪ್ನಿಯವನೇನೇನು ಸೂಪರಾ? ನಿಮ್ಮ ಕಂಪ್ನಿಯವನು ಯಾರ ತಲೋ ದರೋಡೆ ಮಾಡ್ತಾ ಇಲ್ವಾ? ಅವನು ದೊಡ್ಡ ಲೂಟಿಕೋರ್ನೆ, ಅವನು ದೊಡ್ಡ ದರೋಡೆಕೋರ್ನೆ. ನೀವೇನು ದೊಡ್ಡ ಸಾಚಾಗಳ ಥರ ಬಂದು ವಿಡಿಯೋಗಳು ಮಾಡ್ತೀರಲ್ಲ.